ಗಂಗಾನ ಒಳಗೆ ಹಾಸ್ಪಿಟ್ಲ್ ಒಳಕ್ಕೆ ಟ್ರೀಟ್ಮೆಂಟಿಗೆ ಅಂತ ಕರ್ಕೊಂಡೋಗಿ ಮಸಾಜ್ ಮಾಡ್ತಾರಂತೆ. ಯಾತ್ಯಾತೋ ಗಿಡಮೂಲಿಕೆಗಳಿಂದ 3 ತಿಂಗಳು ಮಸಾಜ್ ಮಾಡಿಸ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ಯಾರೆ. ಅವಾಗ ಏನೇ 2 ಗಂಟೆ ಆಗೈತೆ ಒಳಗೆ ಕರ್ಕೊಂಡೋಗಿ ಮಸಾಜ್ ಎಲ್ಲ ಮಾಡಿ ಸ್ನಾನ ಮಾಡಿಸಿರ್ತಾರೆ. ಕರ್ಕೊಂಡೋಗಿ ನಮ್ಮ ರೂಮ್ನಾಗೆ ಮಲಗಿಸ್ಬೇಕು ಅವಳನ್ನ. ಇವಾಗ ಒಳಗೆ ಹೋಗಿ ಅವಳನ್ನ ಕರ್ಕೊಂಡು ಹೋಗ್ಬೇಕು. ಒಂದು ರೂಮ್ ಕೊಟ್ಟಾರೆ ನಮ್ಗಂತಾನೆ. ಎಲ್ಲರೂ ಮಲಯಾಳಿ ಮಾತಾಡ್ತಾರೆ, ನನಗೆ ಭಾಷೆನೇ ಬರೋಲ್ಲ. ಆದರೆ ಈ ಹಾಸ್ಪಿಟ್ಲಿಗೆ ಎಲ್ಲ ಸ್ಟೇಟರು ಬರ್ತಾರೆ ನೋಡು, ಅದಕ್ಕೇ ಎಲ್ಲ ಭಾಷೆಗಳು ಅವ್ರು ಕಲ್ತ್ಕೊಂಡಾರೆ. ನಮ್ಮ ತಾಗೆ ಕನ್ನಡನೇ ಮಾತಾಡ್ತಾರೆ. ಹಂಗಾಗಿ ನನಗೇನು ತೊಂದರೆ ಆಗಿಲ್ಲ. ಇಷ್ಟೊತ್ತಿಗೆ ಟ್ರೀಟ್ಮೆಂಟ್ ಆಗಿರುತ್ತೆ. ಗಂಗನ ಕರ್ಕೊಂಡೋಗಿ ಹೋಗಿ ರೂಮಾಗ ಮಲಗಿಸ್ಬೇಕು. ಗಂಗಾ, ಗಂಗಾ, ಮಸಾಜ್ ಆದ್ಮೇಲೆ ಯಾಕಮ್ಮ ಮುಖ ಒಂಥರ ಮಾಡ್ಕೊಂಡಿದ್ಯಾ?
ಇವತ್ತೇ ಅಲ್ವಾ ಸರ್ ಹೊಸ್ದಾಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿರೋದು? ಅವ್ರಿಗೆ ಸ್ವಲ್ಪ ಬಾಡಿ ಪೇನ್ಸ್ ಇರುತ್ತೆ. ಬೆನ್ನಿಗೆ ಬೇರೆ ಅಲ್ವಾ, ಇವ್ರಿಗೆ ಸ್ವಲ್ಪ ನೋವು ಜಾಸ್ತಿ ಇರುತ್ತೆ. ನೋವು ಕಡಿಮೆ ಆಗೋಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಒಂದು ಗಂಟೆ ಆಗೇ ಇರುತ್ತೆ.
ಹೌದೇನೆ, ತುಂಬ ನೋವ್ತಿದ್ಯಾ?
ಹ್ಞೂ ರೀ, ಪ್ರಾಣ ಹೋದಂಗೆ ಆಗ್ತೈತೆ ಹಂಗೇನೆ ಬೆಂತಾಗ ಮುಟ್ಟಿದಾಗ. ಸರಿ ಸರ್, ಇವತ್ತಿನ ಟ್ರೀಟ್ಮೆಂಟ್ ಆಗಿದೆ. ನಮ್ಮ ಸ್ಟಾಫನ್ನ ಕರೆಸ್ಲಾ? ಮೇಡಮ್ನ ಕರ್ಕೊಂಡು ಹೋಗಕ್ಕೆ ನಿಮ್ಮ ರೂಮಿಗೆ?
ಬೇಡ, ನಾನೇ ಡೈಲಿ ಕರ್ಕೊಂಬಂದು ಇಲ್ಲಿ ಮಲಗಿಸ್ತೀನಿ. ಡೈಲಿ ನಾನೇ ಎತ್ಕೊಂಡು ಹೋಗ್ತೀನಿ ನಮ್ಮ ರೂಮಿಗೆ. ಯಾವ ಸ್ಟಾಫನ್ನು ಕಳಿಸ್ಬೇಡಿ.
ನಿಮ್ಮ ಹೆಂಡತಿ ಅಂದರೆ ನಿಮಗೆ ತುಂಬ ಇಷ್ಟ ಅನಿಸುತ್ತೆ ಅಲ್ವಾ ಸರ್? ಅದಕ್ಕೆ ಮೇಡಮ್ನ ಒಂದು ಕ್ಷಣ ಬಿಟ್ಟಿರಲ್ಲ ನೀವು. ಅವ್ರ ಕೆಲಸ ಎಲ್ಲ ನೀವೇ ಮಾಡ್ತಿದ್ದೀರಾ.
ಕಟ್ಕೊಂಡಿದ್ದೀವಲ್ಲ ಮೇಡಮ್, ಈಗ ಹುಷಾರಿಲ್ಲ ಅಂತ ಹಾಗೆ ಬಿಟ್ಬಿಡೋಕ್ಕಾಗುತ್ತಾ? ನನಗೆ ಹುಷಾರಿಲ್ಲ ಅಂದರೆ ಅವಳು ಹಂಗೆ ಬಿಟ್ಬಿಡ್ತಾಳಾ? ನನ್ನ ಗಂಗನ ಬೇರೆ ಯಾರು ಕರ್ಕೊಂಡೋಗಕ್ಕೆ ನಾನು ಬಿಡಲ್ಲ. ನಾನೇ ನನ್ನ ಕೈಯಾರೇನೆ ಎತ್ಕೊಬಂದು ಇಲ್ಲಿ ಮಲಗಿಸ್ತೀನಿ. ನಾನೇ ನನ್ನ ಕೈಯಾರೆ ನಮ್ಮ ರೂಮಿಗೆ ಎತ್ಕೊಂಡು ಹೋಗ್ತೀನಿ.
ಸರಿ ಸರ್, ನೀವು ಹೋಗಿರಿ. ಟ್ಯಾಬ್ಲೆಟ್ ಎಲ್ಲ ಯಾವಾಗ ಏನು ಕೊಡಬೇಕಂತ ನಾನು ನಿಮ್ಮ ರೂಮ್ ಹತ್ರ ಬಂದು ಹೇಳ್ತೀನಿ.
ಸರಿ ಮೇಡಮ್, ಓಕೆ, thank you. ತುಂಬ ನೋತೈತೇನೆ.
ಹ್ಞೂ ರೀ, ಅದೇನೋ ಆಯುರ್ವೇದಿಕ್ ಎಣ್ಣೆ ಅಂತೆ, ಅದನ್ನ ಬಿಸಿ ಬಿಸಿ ಕಾಸಿ ಆ ಬೆನ್ನೆಲ್ಲಿ ನೋವಾಗೈತೋ ಬೆನ್ಮೂಳೆ ಅಲ್ಲಿಗೆ ಹಾಕಿ ಹಂಗೆ ಮಸಾಜ್ ಮಾಡ್ತಾರಲ್ಲ, ಅವಾಗ ಹಂಗೆ ಪ್ರಾಣನೇ ಹೋದಂಗೆ ಆಗುತ್ತೆ ಕಣ್ರಿ. ನಿಜವಾಗೂ ಇವತ್ತು ಬೇರೆ ಫಸ್ಟ್ ದಿನ ಅಲ್ಲ, ತುಂಬಾ ನೋವ್ತೈತೆ ಕಣ್ರಿ.
ಸರಿ ಹೋಗುತ್ತೆ ಬಿಡು. ಇಲ್ಲಿ ಚೆನ್ನಾಗಿ ಮಾಡ್ತಾರೆ, ಇಲ್ಲಿಗೆ ಬಂದವರೆಲ್ಲ ಹುಷಾರಾಗಿರೋ ಅಂತ ಹೇಳಿರೋದಕ್ಕೆ ಅಲ್ವೇ ಅಷ್ಟು ದೂರ ಇದ್ದಿಂದ ಇಲ್ಲಿಗೆ ಬಂದಿರೋದು. ನೀನೇನು ಹೆದರಿಕೆ ಬೇಡ, ಸುಮ್ಮನಿರು. ಫಸ್ಟ್ನೇ ದಿನ ಅಲ್ಲ, ಅದಕ್ಕೆ ಹಂಗೆ ಜಾಸ್ತಿ ನೋವಾಗಿರ್ತೈತೆ. ನೋಡಿ, ರೂಮ್ಗೆ ಹೋಗಿ ರೆಸ್ಟ್ ತಗೊಂಬನ. ನೋಡು, ಹಾಸ್ಪಿಟ್ಲಾಗೆ ನಮಗೊಂದು ರೂಮ್ ಥರ ಕೊಟ್ಟಾರೆ. ಇಲ್ಲಿ ಎಷ್ಟು ಚೆನ್ನಾಗೈತೆ ಗೊತ್ತಾ? ಅಟ್ಯಾಚ್ಡ್ ಬಾತ್ರೂಮು, ಬೆಡ್ಡು ಎಲ್ಲ ಐತಿ ಇಲ್ಲಿ.
ದುಡ್ಡಿದ್ರೆ ಏನು ಬೇಕಾದ್ರೂ ಎಲ್ಲ ಕೊಡ್ತಾರೆ ಕಣ್ರಿ, ಎಲ್ಲ ಸವಲತ್ತು ಎಲ್ಲ ಕೊಡ್ತಾರೆ. ಆದರೆ ಇದಕ್ಕೆ ಎಷ್ಟೊಂದು ದುಡ್ಡು ಖರ್ಚಾಗ್ತೈತೆ. ಈಗ ಎಷ್ಟು ಕಷ್ಟ ಕೊಡ್ತಿದೀವಲ್ಲೇನ್ರಿ?
ಸುಮ್ಮನೆ ಈ ಥರ ಹುಚ್ಚು ಹುಚ್ಚಿ ಥರ ಮಾತಾಡಬೇಡ ಕಣೆ. ಆರಾಮಾಗಿ ರೆಸ್ಟ್ ತಗ. ನಿನ್ನ ಟ್ರೀಟ್ಮೆಂಟ್ ಆಗೋವರೆಗೂ ನಿಂಗೆ ವೈಟ್ ಕಲರ್ ಡ್ರೆಸ್ಸೇ ಹಾಕಿರ್ಬೇಕಂತೆ, ಅದಕ್ಕೆ ಅವರೇ ಹೊಸ ಕೊಟ್ಟಾರೆ. ನರ್ಸಮ್ಮ ಬಂದು ಯಾವ್ಯಾವ ಮಾತ್ರೆ ನುಂಗ್ಬೇಕು ಅಂತ ಹೇಳುತ್ತೆ, ಏನು ಊಟ ಅಂತನೂ ಅವರೇ ಕೊಡ್ತಾರೆ. ಇಲ್ಲಿ ಯಾವುದಂದ್ರೆ ಅದನ್ನೇ ಏನು ತಿನ್ನಂಗಿಲ್ಲ, ಅವ್ರು ಮಾಡಿರೋ ಅಡುಗೆನೇ ನೀನು ತಿನ್ನಬೇಕು. ಅವರೇ ಎಲ್ಲ ಊಟ ಮಾತ್ರೆ ಏನು ಹೆಂಗೆ ಅಂತ ಎಲ್ಲ ಅವರೇ ಬಂದು ಹೇಳೋಗ್ತಾರೆ. ಅಲ್ಲಿವರೆಗೂ ಒಂದು ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೆ, ಎಲ್ಲ ಸರಿ ಹೋಗುತ್ತೆ.
ರೀ, ಊರಿಗೆ ಫೋನ್ ಮಾಡಿದ್ದೇನ್ರಿ, ಹೆಂಗಿದಾನಂತೆ ನಮ್ಮ ಪಾರ್ತು?
ಅದನ್ನೇನು ಕೇಳ್ತೀಯ? ಹ್ಞೂ, ಅಮ್ಮ ಬೇಕು ಅಪ್ಪ ಬೇಕು ಅಂತ ಅಳ್ತಾವನಂತೆ ಪಾಪ. ಇಷ್ಟು ದಿನ ನಾವು ಎಲ್ಲೂ ಬಿಟ್ಟೋಗಿಲ್ಲಲ್ಲ, ಇವಾಗ ಸಡನ್ನಾಗಿ ಇಲ್ಲಲ್ಲ, ರಾತ್ರಿ ಎಲ್ಲ ಅಂಬ್ಲಿಸ್ಕೊಂತಿದ್ನಂತೆ ಅಮ್ಮ ಅಮ್ಮ ಅಂತ. ಬೆಳಗ್ಗೆ ಅಮ್ಮಯ್ಯ ರೆಡಿ ಮಾಡಿ ಸಿಸ್ವರ್ಗೆ ಕಳಿಸಿದ್ರೆ ಒಬ್ಬನೇ ಮಂತಕ್ಕೆ ನಡ್ಕೊ ಬಂದನಂತೆ.
ಅಯ್ಯೋ ರಾಮ್ವೆ, ಆ ರೋಡ್ ಕ್ರಾಸ್ ಮಾಡ್ಕೊಂಡು ಬರಬೇಕು. ನಮ್ಮ ರೋಡಾಗ ಬೈಕುಗಳು, ಫ್ಯಾಕ್ಟ್ರಿ ಅವೆಲ್ಲ ಓಡಾಡ್ತವೆ. ಹಂಗೇನೆ ಆಟೋತ್ನಾಗ JCBಗಳು ಅತ್ತಾಗಿತ್ತಾಗ ಅಡ್ಡಾಡ್ತವೆ. ಮೊದಲೇ 3 JCB ಇದಾವ ರೋಡಾಗೆ. ಒಬ್ಬನೇ ಹೆಂಗೆ ಹೋದ್ನಾತು?
ಹ್ಞೂ, ಅಂಗನವಾಡಿ ಮೇಡಮ್ಗಳಿಗೂ ಹೇಳ್ದಂಗೆ ಒಬ್ಬನೇ ನಡ್ಕೊಂಡು ಮನೆ ತನಕ ಹೋಗಿದ್ನಂತೆ. ಅವರು ಹುಡುಕ್ಕೊಂಬಂದಿದ್ರಂತೆ. ಆಮೇಲೆ ಅಮ್ಮಯ್ಯನೇ ಇಲ್ಲಮ್ಮ, ಅವರಮ್ಮ ಅವರಪ್ಪ ಇಲ್ಲದಕ್ಕೇನೆ ಬೇಜಾರಾಗಿ ಬಂದಾನೆ, ನಾಳೆಯಿಂದ ನಾನು ಕಳಿಸ್ತೀನಿ, ಈ ಪಟಾಂತ ಕೆಲಸ ಮಾಡಬಾರ್ದು ಅಂತ ಬುದ್ಧಿ ಹೇಳಿದ್ಮೇಲೆ ಸರಿ ಅಂತ ಹೇಳಿದ್ನಂತೆ.
ಪಾಪ ಅದೆಷ್ಟು ನೆನೆಸ್ಕೊಂಡು ಅಳ್ತೈತೋ ಏನು ಕತಿಯೋ, ಎಂದೆಂದು ಬಿಟ್ಟು ಬಂದಾರಲ್ಲ. ಇನ್ನು ಈ ಬೆತ್ತಗನ ಹೋದ್ರೆ ನಾನು ಇರ್ತಿದ್ದೆ, ನಾನು ಇನ್ನೆಲ್ಲಿಗೆ ಹೋಗ್ತಿದ್ದೆ, ಮನೆಗೆ ಇರ್ತಿದ್ನಲ್ಲ, ಅವ್ನಿಗೇನು ಅನ್ನಿಸ್ತಿರ್ಲಿಲ್ಲ. ಇವಾಗ ಸಡನ್ನಾಗಿ ಪಾಪ ಬಿಟ್ಟು ಬಂದಿದ್ವು ಅಂದರೆ ಅವ್ನಿಗೆ ನಾವೇ ನೆನ್ಪು ಬರ್ತಿರ್ತೀವಿ.
ಹ್ಞೂ ಕಣ್ ಗಂಗಾ, ಅಳ್ತಿದ್ನಂತೆ. ಆಮೇಲೆ ಅಪ್ಪಯ್ಯ ಬಿಸ್ಕೆಟು ಅದು ಇದು ಕೊಡಿಸಿ ಸುಮ್ಮನಿರ್ಸೈತೆ, ಇನ್ಮೇಲೆ ಹಠ ಮಾಡಲ್ಲ ಅಂತ ಹೇಳೇನಂತೆ. ಇನ್ಮೇಲೆ ದಿನ ಹೋಗ್ತೀನಿ ಅಂಗನವಾಡಿಗೆ, ನನಗೆ ಅಮ್ಮ ಬೇಗ ಹುಷಾರಾಗಿ ಬರಬೇಕು, ಅಲ್ಲಿವರೆಗೂ ನಾನು ಅಳಲ್ಲ, ಹಠ ಮಾಡಲ್ಲ, ನೀವು ಹೇಳ್ದಂಗೆ ಕೇಳ್ತೀನಂತ ಅಮ್ಮ ಅಪ್ಪ ಇಂತಾಗ ಮಾತಾಡಿದ್ನಂತೆ. ಹ್ಞೂ, ನಿಮಗೆ ಫೋನ್ ಮಾಡಿಕೊಡು, ಗಂಗನ್ ತಂಗ ಮಾತಾಡಬೇಕು ಅಂತ ಹೇಳಿದ್ನಂತೆ. ನಾನು ಅಮ್ಮ ಅಪ್ಪನ ತಂಗ ಮಾತಾಡ್ತೀನಿ, ಫೋನ್ ಮಾಡಿಕೊಡಜ್ಜಿ ಅಂತ ಕೇಳಿದ್ನಂತೆ. ಅದಕ್ಕೆ ಅಮ್ಮಯ್ಯ ಇಲ್ಲಪ್ಪ, ಹಾಸ್ಪಿಟ್ಲಾಗೆ ಟ್ರೀಟ್ಮೆಂಟ್ ಕೊಡ್ತಾರಂತೆ, ಸಾಯಂಕಾಲಕ್ಕೆ ಅವರೇ ಮಾಡ್ತಾರೆ ಫ್ರೀಯಾಗಿದ್ದಾಗ, ಇವಾಗ ಆಟ ಆಡ್ಕೊಂಬಂತ ಬಾರಪ್ಪ ಅಂತೇಳಿ ಕರ್ಕೊಂಡು ಹೋತಂತೆ.
ಪಾಪ ರೀ, ಅವ್ನು ನೆನೆಸ್ಕೊಂಡ್ರೆ ಹಂಗೇನೆ ಕರುಳು ಕಿತ್ತು ಬರುತ್ತೆ. ಕಂದಮ್ಮನ ಎಳೆ ಕಂದಮ್ಮನ ಬಿಟ್ಟು ಬರಂಗಾಗೈತೆ. ಈ ಪರಿಸ್ಥಿತಿಗೆ ಏನು ಹೇಳ್ಬೇಕೋ ಒಂದು ಗೊತ್ತಾಗ್ತಿಲ್ಲ.
ಹ್ಞೂ, ಫಸ್ಟ್ ಟೈಮಲ್ಲ ಬಿಟ್ಟು ಬಂದಿರೋದು, ಒಂದು ಎರಡು ದಿನ ಹಂಗೇನೆ ರಾತ್ರಿ ಎಲ್ಲ ಕನ್ವರಿಸ್ತಿರ್ತಾನೆ. ಒಂದು ಸ್ವಲ್ಪ ಹಗಲತ್ನಾಗ ಆಟದ ಮೇಲೆ ಮರಿತಾನೆ ಬಿಡು, ಅವನ ಬಗ್ಗೆನೇ ನೀನೇನು ಚಿಂತೆ ಮಾಡಬೇಡ. ಇವತ್ತು ಬೇರೆ ಮಸಾಜ್ ಮಾಡಿರೋದು ಜಾಸ್ತಿ ನೋವ್ತೈತಂತೀಯ, ಇವಾಗ ಅವ್ನು ನೆನೆಸ್ಕೊಂಡು ಇದ್ದು ಇದ್ದು ನಿನ್ಗೆ ಅಳ್ತೀಯೇನೆ? ಅವನೇ ಆರಾಮಾಗಿರ್ತಾನೆ ಹೇಳು, ಸಾಯಂಕಾಲ ಫೋನ್ ಮಾಡಿಸ್ತೀನಿ, ಇವಾಗ ಮಲಿಕೆ ನೀನು.
ಸರಿ ರೀ, ಆದ್ರೂ ನಿಮ್ಮಂಥವ್ರನ್ನ ಪಡೆಯೋಕ್ಕೆ ಅದೇನು ಪುಣ್ಯ ಮಾಡಿದ್ವೋ ನಾನು ಸೌಮ್ಯನೂ ಅಷ್ಟೇನೆ. ಪುನೀತ್ ಅಷ್ಟು ಚೆನ್ನಾಗಿ ನೋಡ್ಕೊಂತಾನೆ. ಎಷ್ಟೇ ಕಷ್ಟ ಬಂದ್ರೂ ನೀವು ನಮ್ಮನ್ನು ಕೈ ಬಿಡಲಿಲ್ಲ. ಇವಾಗ ನೋಡ್ರಿ, ನನಗಿಂತ ಕಷ್ಟಗೂ ನೀವು ಎಷ್ಟು ಚೆನ್ನಾಗಿ ನೋಡ್ಕೊಂತೀರ. ಪುನೀನೂ ಅಷ್ಟೇ ಅಷ್ಟು ಚೆನ್ನಾಗಿ ನೋಡ್ಕೊಂಡು ನನ್ನ ಸೌಮ್ಯನ. ನಿಮ್ಮಂಥವ್ರು ಸಿಗ್ಬೇಕಂದ್ರೆ ಅದೆಷ್ಟು ಪುಣ್ಯ ಮಾಡಿದ್ವ ಕಣ್ರಿ. ಈಗಿನ ಕಾಲದಾಗೆ ಗಂಡ ಹೆಂಡ್ತಿಗೆ ಹೊಂದಾವಣಿಕೆಗೆ ಇರಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ, ನಾನಾ ನೀನಾ ಅಂತ ಕಿತ್ತಾಡ್ತಿರ್ತಾರೆ. ಆದರೂ ಇಂಥ ಕಾಲದಾಗೆ ನಿಮ್ಮಂಥವ್ರನ್ನ ಪಡಿಬೇಕಂದ್ರೆ ನಾವು ಬೋಲ್ ಪುಣ್ಯ ಮಾಡಿರ್ತೀವಿ ಬಿಡ್ರಿ. ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದ್ನೋ. ನಮ್ಮ ಅಮ್ಮನ ತಗಂತೂ ಖುಷಿಯಾಗಿರಲಿಲ್ಲ. ನಿಮ್ಮ ಮನೆಗೆ ಬಂದಾಗಿಂದ ಸಣ್ಣ ಪುಟ್ಟ ವಿಷಯದಾಗೂ ಖುಷಿಯಾಗಿದ್ದೆ. ಇವಾಗಂತೂ ಇನ್ನೂ ಸಂತೋಷ ಆಗ್ತೈತೆ. ಇಂಥ ಸ್ಥಿತಿಯಾಗೂ ನನ್ನ ಗಂಡ ನಮ್ಮ ಅತ್ತೆ ಮನೆಯವ್ರು ನನ್ನ ಕೈ ಬಿಡಲಿಲ್ಲಲ್ಲ ಅಂತ.
ಈಗೇನು ಇದನ್ನು ಇವಾಗೆಲ್ಲ ಯಾಕೆ ಅದೆಲ್ಲ ಮಾತು, ನೀನು ಹುಷಾರಾಗಿ ಮನೆಗೆ ಹೋದ್ರೆ ನಾವು ಅದಷ್ಟೇ ಸಾಕು, ನಮ್ಗೆ ಇನ್ನೇನು ಬೇಡ.
ಆದಷ್ಟು ಬೇಗ ಪಾರ್ಥುತಾಗ ಮಾತಾಡಬೇಕು, ಅವನ ಜೊತೆ ಆಟ ಆಡಬೇಕು. ನಾವು ಊರಿಗೆ ಹೋಗ್ಬೇಕಂದ್ರೆ ನಿನ್ನ ಮನಸ್ಸನ್ನು ಧೈರ್ಯವಾಗಿ ಇಕ್ಕೊಂಡು ಟ್ರೀಟ್ಮೆಂಟಿಗೆ ಸಹಕರಿಸಿದ್ರೆ ನೋಡಮ್ಮ, ಆದಷ್ಟು ಬೇಗ ನೀನು ಹುಷಾರಾಗ್ತೀಯ. ನಾವು ಬಿರಿನ್ ಊರಿಗೆ ಹೋಗ್ತೀವಿ.
ಹ್ಞೂ ರೀ, ನನ್ನ ಮಗಂಗೋಸ್ಕರನಾದ್ರೂ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಕಣ್ರಿ, ಸಹಿಸ್ಕೊಂತೀನಿ.
ಹ್ಞೂ, ವೆರಿ ಗುಡ್ ಗರ್ಲ್. ಇದೇ ಥರ ಧೈರ್ಯವಾಗಿರು, ಯಾರಿಗೇನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಮುಂದೆ ನೀನು ಚೆನ್ನಾಗಿರ್ತೀಯ, ಸೌಮ್ಯನೂ ಚೆನ್ನಾಗಿರ್ತಾಳೆ, ಎಲ್ಲರ ಆಸೆಗಳು ಈಡೇರ್ತವೆ. ನೀನು ಆದಷ್ಟು ಬೇಗ ನೀನು ಹುಷಾರಾಗಿ ನಾವು ಊರಿಗೆ ಹೋದರೆ ಸೌಮ್ಯನ ಕರ್ಕೊಬಂದು ಗೃಹ ಪ್ರವೇಶನೂ ಮಾಡೋಣ. ಹೊಸ ಮನೆಗೆ ಖುಷಿ ಖುಷಿಯಾಗಿ ಹೋಗೋಣ. ಇಂಥ ಪರಿಸ್ಥಿತಿಗೆ ಹೊಸ ಮನೆಗೆ ಹೋದ್ರೂ ನೆಮ್ಮದಿಯಾಗಿರಲ್ಲ. ಅದಕ್ಕೇ ಇಷ್ಟು ದಿನವೇ ಕಾದಿದ್ದೀವಂತಲ್ಲ, ಅದಕ್ಕೆ ನಿನ್ಗೆ ಹುಷಾರಾದ್ಮೇಲೆ ಹೊಸ ಮನೆಗೆ ಹೋಗೋದು ಅಂತ ನಾನು ಸುಮ್ಮನಾದೆ. ಅದಕ್ಕೆ ನೀನು ಧೈರ್ಯವಾಗಿದ್ದು ಟ್ರೀಟ್ಮೆಂಟ್ ಇಲ್ಲಿ ಮುಗಿಸ್ಕೊಂಡು ಆರಾಮಾಗಿ ನಡಿಯಂಗಾಗಿ ಹೋದ್ರೂ ಸಾಕು. ನೀನೇನು ಓಡೋಗೋದು ಬೇಡ, ನೀನು ಯಾವ ಕೆಲಸ ಮಾಡೋದು ಬೇಡ, ಏನು ಬೇಡ. ಸ್ವಲ್ಪ ಹಂಗೆ ಓಡಾಡ್ಕೊಂಡು ನಿನ್ನ ಕೆಲಸ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಬಂಗಾದ್ರೂ ಸಾಕು, ಹೋಗೋಣ.
ಸರಿ ರೀ, ಹ್ಞೂ ನಾನು ಧೈರ್ಯವಾಗೇ ಇರ್ತೀನಿ. ಏನು ಎಷ್ಟೇ ಕಷ್ಟ ಆದರೂ ನನ್ನ ಮಗಂಗಾದ್ರೂ ನನ್ನ ಮಗಂಗೋಸ್ಕರನಾದ್ರೂ ಸುಧಾರಿಸ್ಕೊಂಡು ಟ್ರೀಟ್ಮೆಂಟ್ ತಗೊಂತೀನಿ. ಅರ್ಜೆಂಟ್ ಹೋಗೋಣ. ಹ್ಞೂ.
ಸರಿ ಗಂಗಾ, ನೀನೊಂದು ಸ್ವಲ್ಪ ಹೊತ್ತು ರೆಸ್ಟ್ ತಗ. ನಾನು ಆ ಮೇಡಮ್ಮು ಮಾತ್ರೆ ಕೊಡ್ತೀನಿ ಅಂತ ಹೇಳಿತ್ತು, ಯಾಕೋ ಬರಲಿಲ್ಲ. ಕೊಡ್ತಾರ ಇವಾಗ ಹಾಕಮ್ಮ, ಯಾವನ್ ಮಾತ್ರೆ ನುಂಗ ಒಯ್ದವ ಏನೋ ಕೇಳ್ಕೊಂಬತ್ತೀನಿ.
ಸರಿ ರೀ, ಆಯಿತು. ಆಕಳು ಹಂಗೆ ಮುಂದಕ್ಕೆ ಇಕ್ಕೊಂಡು ಹೋಗ್ರಾ?
ಏನು ಹೆದರಿಕೆ ಬೇಡ, ಇಲ್ಲಿ ಯಾರೂ ಬರೋಲ್ಲ, ನಾನೇನು ತುಂಬ ದೂರ ಹೋಗಲ್ಲ. ಹ್ಞೂ, ಇಲ್ಲೇ ಇರ್ತೈತೆ ನರ್ಸು, ಆ ಮುಂತ ಹೋಗಿ ಕೇಳಿ ಮಾತ್ರೆ ಇಸ್ಕೊಂಬತ್ತೀನಿ.
ಸರಿ ಕಣ್ರಿ.